Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂದರೆ ಮಟನ್ ಲಿವರ್ಲಿ ಒಂದು ಡ್ರೈ ಫ್ರೈ ಮಾಡೋದು. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಎಲ್ಲರೂ ತಿನ್ಬೋದು, ವಯಸ್ಸಾದವರು, ಮಕ್ಕಳು, ದೊಡ್ಡವರು ಎಲ್ಲರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ವೆರಿ ಈಸಿ, ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಬೌಲ್ ತೊಗೊಳ್ಳಿ, ಅದರಲ್ಲಿ ಲಿವರ್ನ ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಬಿಟ್ಟು ಆ ಬೌಲ್ ಒಳಗೆ ಹಾಕ್ಕೊಳ್ಳಿ, ತೊಳೆದು ಕ್ಲೀನ್ ಮಾಡಿ ಬೌಲ್ಗೆ ಹಾಕ್ಕೊಳ್ಳಿ. ಆಮೇಲೆ ಅರ್ಧ ಚಮಚ ಅಚ್ಕಾರದ ಪುಡಿ, ಒಂದು ಚಮಚ ಧನಿಯಾ ಪುಡಿ. ಅದಾದಮೇಲೆ ಧನಿಯಾ ಪುಡಿ ಜಾಸ್ತಿ ಇರಬೇಕು ಅದಕ್ಕೆ. ಆಮೇಲೆ ಪೆಪ್ಪರ್ ಪೌಡ್ರು ಒಂದು ಅರ್ಧ ಸ್ಪೂನು, ಆಮೇಲೆ ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ಅರಿಶಿನ ಪುಡಿ, ಇದಿಷ್ಟು ಹಾಕ್ಕೊಳ್ಳಿ. ಇದಿಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಬಿಟ್ಟು ಜಜ್ಜಿರೋಂಥ ಬೆಳ್ಳುಳ್ಳಿ ಒಂದು ಉಂಡೆ, ಒಂದು ಉಂಡೆ ಬೆಳ್ಳುಳ್ಳಿನ ಜಜ್ಜಿ ಅದು ಹಾಕ್ತಿದ್ದೀನಿ. ಒಂದು ಪೀಸು ಶುಂಠಿನ ಕೂಡ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ, ಪೇಸ್ಟೆಲ್ಲ ಜಜ್ಜಿ ಹಾಕ್ತಿದ್ದೀನಿ. ಅದೇ ಅದರದ್ದು ವ್ಯತ್ಯಾಸದ ಟೇಸ್ಟದು ವ್ಯತ್ಯಾಸ ಗೊತ್ತಾಗೋದು. ಅದಿಷ್ಟು ಹಾಕಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡಬೇಕು. ಆಯಿಲ್, ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರಾ ಮನೇಲಿ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಇಡಿ. ಅದಾದಮೇಲೆ ಒಂದು ಬಾಣಲಿ ಇಡಿ. ಬಾಣಲಿ ಇಟ್ಬಿಟ್ಟು ಅದು ಬಾಣಲಿ ಅದು ಬಿಸಿ ಆದಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಲಿವರ್, ಮಟನ್ ಲಿವರು, ಅದನ್ನು ಹಾಕ್ಕೊಳ್ಬೇಕು. ಬೇರೆ ಏನು ಹಾಕೋದು ಬೇಡ, ಯಾಕಂದರೆ ಆಲ್ರೆಡಿ ನಾವು ಆಯಿಲಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ಬೇಯುವಾಗ ಅದೇ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ನೀರು ಹಾಕ್ಕೊಡಿ. ಹಾಕ್ಕೊಟ್ಬಿಟ್ಟು ಮುಚ್ಚಿಡಿ. ಮುಚ್ಚಿಟ್ಬಿಟ್ಟು ಅದನ್ನು ಬೇಯಿಸಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗಡೆನೇ ಇದಾಗ್ತದೆ. ಇದು ಮುಚ್ಚಿಟ್ಮೇಲೆ ಸ್ವಲ್ಪ ಬೇಯ್ ಬೆಂದಾದಮೇಲೆ ಮತ್ತೆ ಓಪನ್ ಮಾಡಿ ಪುನಃ ಅದೇ ಥರ ಅದನ್ನು ತಿರುಗಿಸಿ ಕೊಡಿ. ಒಂದು ರೌಂಡ್ ಎಲ್ಲ ಫುಲ್ ತಿರುಗಿಸ್ಕೊಡಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡಿ. ಮತ್ತೆ ಮುಚ್ಚಿಡಿ. ಮತ್ತೆ ಅದು ಬೇಯಲಿ. ಬೆಂದಾದಮೇಲೆ ನಮ್ಗೆ ಗೊತ್ತಾಗುತ್ತೆ, ಆ ಲಿವರ್ ಪೀಸ್ನ ಒಂದು ಸಲ ಅಮ್ಕಿ ನೋಡಿದ್ರೆ ಅದು ಬೆಂದಿರೋದು ಗೊತ್ತಾಗುತ್ತೆ. ಅದಾದಮೇಲೆ ಚೆನ್ನಾಗಿ ಡ್ರೈ ಮಾಡಿ, ಇನ್ನು ಮುಚ್ಚೋದು ಬೇಡ. ಅದೇ ಥರ ಓಪನ್ ಆಗಿ ಇಟ್ಕೊಂಡೆ ಡ್ರೈ ಮಾಡಿದ್ರೆ ಈ ಥರ ಆಗ್ತದೆ ಕಲರು, ಒಂದು ಬ್ಲ್ಯಾಕ್ ಕಲರ್ ಮಿಕ್ಸಲ್ಲಿ ಬರುತ್ತೆ. ಖಂಡಿತ ಇದು ಮಾಡಿ ನೋಡಿ, ಟೇಸ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.